ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my channel. ಇವತ್ತು ಸಿಂಪಲ್ ಆ್ಯಂಡ್ ಎಫೆಕ್ಟಿವ್ ಆಗಿರುವಂಥ ಒಂದು ಟ್ಯಾನ್ ರಿಮೂವಲ್ ಫೇಸ್ ಪ್ಯಾಕನ್ನು ಇವತ್ತು ಶೇರ್ ಮಾಡತ್ತೀನಿ. ಯಾರಿಗೆಲ್ಲ ಪಿಂಪಲ್ಸು, ಆ್ಯಕ್ನೆ ಮಾರ್ಕ್ಸು, ಸ್ಕಿನ್ ಒಳಗೆ ಗ್ಲೋ ಇರೋದಿಲ್ಲ, ಆಮೇಲೆ ಸನ್ ಟ್ಯಾನ್ ಸಿಕ್ಕಾಪಟ್ಟೆ ಆಗಿತ್ತು ಅಂತಂದರೆ ಇದನ್ನು ಯೂಸ್ ಮಾಡೋದ್ರಿಂದ ಒಂದೇ ವಾಶ್ ಒಳಗೆ ಸನ್ ಟ್ಯಾನ್ ರಿಮೂವ್ ಆಗಿ ಸ್ಕಿನ್ನು ಗ್ಲೋವಿಂಗ್ ಆಗ್ತೈತಿ. ಈ ಒಂದು ಫೇಸ್ ಪ್ಯಾಕನ್ನು ಮಾಡೋದಕ್ಕೆ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟು ಬೇಕು, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟು ಮೊಸರು, ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪ, ಆಮೇಲೆ 1/4 ಸ್ಪೂನಷ್ಟು ಅರಿಶಿನ ಪುಡಿ, ಆಮೇಲೆ ಒಂದೆರಡು ಟೊಮ್ಯಾಟೊ ಬೇಕು. ಈಗ ನಾನು ಯೂಸ್ ಮಾಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಸ್ಕಿನ್ ಬ್ರೈಟ್ನಿಂಗ್ ಆಗಿರ್ಬೋದು ಅಥವಾ ವೈಟ್ನಿಂಗಿಗೆ ಟ್ಯಾನನ್ನು ಈಸಿಯಾಗಿ ರಿಮೂವ್ ಮಾಡ್ಬೋದು. ಮೊದಲಿಗೆ ನಾನು ಇಲ್ಲಿ ಎರಡು ಟೊಮ್ಯಾಟೊನ ತೊಗೊಂಡಿನಿ. ಇದು ಮೀಡಿಯಮ್ ಸೈಜ್ ಇರುವಂಥ ಎರಡು ಟೊಮ್ಯಾಟೊ. ಇಲ್ಲಿ ಅರ್ಧದಷ್ಟು ಟೊಮ್ಯಾಟೊನ ನಾನು ಇಲ್ಲಿ ಫೇಸ್ ಮಸಾಜ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ತೀನಿ. ಉಳಿದಿರುವಂಥ ಟೊಮ್ಯಾಟೊನ ಇದನ್ನು ಚೆನ್ನಾಗಿ ತುರ್ಕೋಬೇಕು. ಈ ರೀತಿ ತುರಿದು ಇದ್ರದ್ದು ಜ್ಯೂಸನ್ನು ನಾವು ತೆಗೆದಿಟ್ಕೋಬೇಕು. ಟೊಮ್ಯಾಟೊ ಇದ್ರೊಳಗೆ ಮೇನ್ ಇಂಗ್ರೀಡಿಯೆಂಟ್. ಟೊಮ್ಯಾಟೊಯಿಂದ ನಾವು ಎವ್ರಿ ಡೇ ಫೇಸನ್ನು ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಗ್ಲೋಯಿಂಗ್ ಆಗೋದಕ್ಕಾಗಿರ್ಬೋದು ಅಥವಾ ಟ್ಯಾನ್ ರಿಮೂವ್ ಮಾಡೋದಕ್ಕಾಗಿರ್ಬೋದು, ಇದು ಬೆಸ್ಟಾಗಿ ವರ್ಕ್ ಆಗ್ತೈತಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಇದ್ದು, ಇದು ವಿಟಾಮಿನ್ ಸಿ ರಿಚ್ ಇರುವಂಥದ್ದು. ಇದು UV ರೈಸಸ್ಸಿಂದ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗಿರೋದನ್ನು ಇದು ಆಗೋದನ್ನು ಇದು ತಡೆಯೋದಕ್ಕೆ ಹೆಲ್ಪ್ ಆಗ್ತೈತಿ. ಇದು ನಮ್ಮ ಸ್ಕಿನ್ನಲ್ಲಿರುವಂಥ ಆ್ಯಕ್ನೆ ಮಾರ್ಕ್ಸನ್ನು ಕಡಿಮೆ ಮಾಡಿ ನಮ್ಮ ಸ್ಕಿನ್ನಲ್ಲಿ ಎಕ್ಸೆಸ್ ಆಯಿಲನ್ನು ಕಂಟ್ರೋಲ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಆಗ್ತೈತಿ. ಇದನ್ನು ಎವ್ರಿ ಡೇ ಯೂಸ್ ಮಾಡೋದ್ರಿಂದ ಸನ್ಬರ್ನ್ ಅಥವಾ ಡ್ಯಾಮೇಜ್ ಆಗಿತ್ತು ಅಂದರೆ ಅದನ್ನು ಬ್ರೈಟನ್ ಮಾಡೋದಕ್ಕೆ ಇದು ಹೆಲ್ಪ್ ಆಗ್ತೈತಿ. ನಮ್ಮ ಸ್ಕಿನ್ನಲ್ಲಿರುವಂಥ ಎಕ್ಸೆಸ್ ಸೆಬಮ್ ಪ್ರೊಡಕ್ಷನನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗ್ತೈತಿ. ಇದು ನಮ್ಮ ಸ್ಕಿನ್ನದು pH ಲೆವೆಲನ್ನು ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಆಗ್ತೈತಿ. ಇವಾಗ ತೆಗೆದಿಟ್ಕೊಂಡಿರುವಂಥ ಟೊಮ್ಯಾಟೊ ಜ್ಯೂಸ್ಗೆ ನಾನು ಇಲ್ಲಿ ಮೊದಲು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಆಮೇಲೆ ಅರಿಶಿನ, ಆಮೇಲೆ ಜೇನುತುಪ್ಪ, ಆಮೇಲೆ ಸ್ವಲ್ಪ ಮೊಸರನ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದ್ರೊಳಗೆ ಯಾವುದಾದ್ರೂ ಇಂಗ್ರೀಡಿಯೆಂಟ್ಸ್ ನಿಮಗೆ ಅಲರ್ಜಿ ಇತ್ತು ಅಂತಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಇದಕ್ಕೆ ಬೇಕು ಅಂತಂದ್ರೆ ನಾವು ರೋಸ್ ವಾಟರ್ನು ಕೂಡ ಹಾಕ್ಬೋದು. ಯಾರಿಗೆಲ್ಲ ಮೊಸರು ಇಷ್ಟ ಇರೋಂಗಿಲ್ಲ ಅಂಥವ್ರು ರೋಸ್ ವಾಟರ್ನು ಕೂಡ ಹಾಕ್ಬೋದು. ಇನ್ನು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಇದು ಕೂಡ ನಮ್ಮ ಸ್ಕಿನ್ ಬ್ರೈಟನಿಂಗ್ ಆಗಿರ್ಬೋದು. ಇದನ್ನು ನಾರ್ಮಲ್ ಟು ಡ್ರೈ ಸ್ಕಿನ್ ಇರೋರು ಭಾಳ ಈಸಿಯಾಗಿ ಯೂಸ್ ಮಾಡ್ಬೋದು. ಬಟ್ ಆಯಿಲಿ ಸ್ಕಿನ್ ಇರೋರು ಬೇಕು ಅಂತಂದರೆ ಇದನ್ನು ಮೊಸರನ್ನ ನೀವು ಸ್ಕಿಪ್ ಮಾಡಿ ಕೂಡ ಯೂಸ್ ಮಾಡ್ಬೋದು. ನಾವಿಲ್ಲಿ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿರೋದ್ರಿಂದ ಇದು ಚೆನ್ನಾಗಿ ಎಕ್ಸ್ಫೋಲಿಯೇಟ್ ಮಾಡೋದಕ್ಕೆ, ಆಮೇಲೆ ಯಾರಿಗೆಲ್ಲ ಈ ಬ್ಲ್ಯಾಕ್ ಹೆಡ್ಸ್ ಪ್ರಾಬ್ಲಮ್ ಇರ್ತೈತಿ ಅಂಥವ್ರಿಗೆ ಇದು.
ಅಂಥವ್ರಿಗೆ ಇದು ಚೆನ್ನಾಗಿ ವರ್ಕ್ ಆಗ್ತೈತಿ. ಮೊದಲು ಫೇಸ್ ಪ್ಯಾಕನ್ನು ಹಾಕೋದಕ್ಕಿಂತ ಮುಂಚೆನೇ ನಾವು ಫೇಸ್ನ ಚೆನ್ನಾಗಿ ಕ್ಲೆನ್ಸ್ ಮಾಡ್ಕೋಬೇಕು ಅಥವಾ ಚೆನ್ನಾಗಿ ಒಂದು 5 ನಿಮಿಷ ಮಸಾಜ್ ಮಾಡ್ಕೋಬೇಕು. ಇದರಿಂದ ನಮ್ಮ ಪೋರ್ಸಸ್ ಕೂಡ ಓಪನ್ ಆಗಿ ನಾವು ಹಾಕುವಂಥ ಫೇಸ್ ಪ್ಯಾಕಿಂದ ಅಷ್ಟೇ ಎಫೆಕ್ಟಿವ್ ಆಗಿ ವರ್ಕ್ ಆಗ್ತೈತಿ. ಫೇಸ್ ಮಸಾಜ್ ಮಾಡೋದು ಭಾಳ ಇಂಪಾರ್ಟೆಂಟ್. ನಾವು ಇದಕ್ಕೆ 1 ಸ್ಪೂನಷ್ಟು ಸಕ್ಕರೆ ತೊಗೊಂಡು ಟೊಮ್ಯಾಟೊನ ಈ ರೀತಿ ಒಂದು ಸ್ವಲ್ಪ ಫೋರ್ಕ್ ಒಳಗೆ ಚೆನ್ನಾಗಿ ಅದರದ್ದು ಪಲ್ಪೆಲ್ಲ ಬರಬೇಕು, ಆ ರೀತಿ ಮಾಡಿಕೊಂಡು ಅದಕ್ಕೆ ನಾವು ಇಟ್ಕೊಂಡಿರುವಂಥ ಸಕ್ಕರೆನ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಅಟ್ಲೀಸ್ಟ್ ಒಂದು 5 ನಿಮಿಷ ಆದರೂ ನಾವು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಇದನ್ನು ನೀವು ಬರೀ ಫೇಸಿಗೆ ಮಾತ್ರ ಅಲ್ಲ, ಹ್ಯಾಂಡ್ಸ್ಗಾಗಿರ್ಬೋದು, ಲೆಗ್ಸ್ಗಾಗಿರ್ಬೋದು, ಅಥವಾ ಈ ಕತ್ತೇನಾದರೂ ಕಪ್ಪಾಗಿತ್ತು ಅಂತಂದರೆ ಅದನ್ನು ನೀವು ಯೂಸ್ ಮಾಡ್ಬೋದು. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಇರುವುದಿಲ್ಲ. ಇದನ್ನು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಇದನ್ನು ಮತ್ತೆ ನಾವು 5 ನಿಮಿಷ ಹಂಗನ ಬಿಡಬೇಕು. ಒಂದು 5 ನಿಮಿಷ ಬಿಡಬೇಕು. 5 ನಿಮಿಷ ಬಿಟ್ಟ ಮೇಲೆ ಇದನ್ನು ಹಾಗೆ ನಾರ್ಮಲ್ ವಾಟ್ರಿಂದ ಬೇಕು ಅಂತಂದ್ರೆ ನೀವು ಲೂಕ್ ವಾರ್ಮ್ ವಾಟರಿಂದನೂ ಕೂಡ ಫೇಸ್ನ ವಾಶ್ ಮಾಡ್ಬೋದು. ಒಂದು ಸತಿ ಯೂಸ್ ಮಾಡಿದ ತಕ್ಷಣ ನಮ್ಮ ಸ್ಕಿನ್ನು ಎಷ್ಟು ಗ್ಲೋವಿಂಗ್ ಅಂತ ಅನಿಸ್ತೈತಿ. ಆಮೇಲೆ ನೀವು ಇದನ್ನು ಫೇಸ್ ಪ್ಯಾಕ್ನ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಯಾರಿಗೆಲ್ಲ ಡ್ರೈನೆಸ್ ಪ್ರಾಬ್ಲಮ್ ಇರ್ತೈತಿ ಅಂಥವ್ರು ಡೈಲಿ ನಾವು ಮೊಸರನ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದನೂ ಕೂಡ ಡ್ರೈನೆಸ್ಸು ಕಡಿಮೆ ಆಗ್ತೈತಿ. ಇದನ್ನು ನಾವು ಈ ರೀತಿ ಎಲ್ಲ ಚೆನ್ನಾಗಿ ಅಪ್ಲೈ ಮಾಡಿ ಅಟ್ಲೀಸ್ಟ್ ಇದನ್ನು 40 to 45 minutes ಬಿಡಬೇಕು. ಇದನ್ನು 40 to 45 minutes ಬಿಟ್ಟ ಮೇಲೆ ಈ ರೀತಿ ಡ್ರೈ ಆದಮೇಲೆ ಇದನ್ನು ನಾವು ಡೈರೆಕ್ಟಾಗಿ ವಾಶ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಮೊದಲು ಸ್ಕಿನ್ನನ್ನು ಈ ರೀತಿ ಚೆನ್ನಾಗಿ ಕೈಯೊಳಗೆ ರಬ್ ಮಾಡಿ ನಾವು ಫೇಸ್ ಪ್ಯಾಕ್ನ ತೆಗಿಬೇಕು. ಇದರಿಂದ ಫೇಶಿಯಲ್ ಹೇರ್ಸು ಸ್ವಲ್ಪ ಸ್ವಲ್ಪನ ಸ್ವಲ್ಪ ರಿಮೂವ್ ಆಗ್ತಾವು. ಈ ಒಂದು ಫೇಸ್ ಪ್ಯಾಕ್ನ ನೀವು ಕಂಟಿನ್ಯೂಯಸ್ ಆಗಿ ನಾವು ಅಪ್ಲೈ ಮಾಡಿಕೊಂಡ್ರೆ ವೀಕ್ಲಿ ಟ್ವೈಸ್ ಅಥವಾ ಥ್ರೈಸ್ ಯೂಸ್ ಮಾಡೋದ್ರಿಂದ ಸನ್ ಟ್ಯಾನ್ ಆಗಿರ್ಬೋದು, ಪಿಂಪಲ್ಸ್, ಆ್ಯಕ್ನೆ ಮಾರ್ಕ್ಸ್ ಕಡಿಮೆ ಆಗ್ತಾವು. ಈ ಒಂದು ಫೇಸ್ ಪ್ಯಾಕನ್ನು ಒಂದೇ ಸತಿ ಯೂಸ್ ಮಾಡಿದರೆ ಸಾಕು, ಎಷ್ಟೊಂದು ಡಿಫ್ರೆನ್ಸನ್ನು ಕಾಣ್ಬೋದು. ಯಾರಿಗೆಲ್ಲ ಪಿಂಪಲ್ಸು, ಆ್ಯಕ್ನೆ ಮಾರ್ಕ್ಸು, ಸನ್ ಟ್ಯಾನ್ ಆಗಿತ್ತು ಅಂದರೆ ಅಂಥವ್ರು ಇದನ್ನು ಒಂದು ಸತಿ ಟ್ರೈ ಮಾಡಿ, ಇದು 100% ವರ್ಕ್ ಆಗ್ತೈತಿ. ಹೋಪ್ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳತ್ತೀನಿ. ಇಷ್ಟ ಆಗೈತೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತೀರಿ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಇದರಿಂದ ನಾ ಮಾಡೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಸಿಗ್ತೈತಿ. Thanks for watching and keep watching.